ಗೌರವಾನ್ವಿತ ರೈತ ಬಂಧುಗಳೇ, ಏನು ಕರ್ನಾಟಕದ ಕಣ್ಮಣಿ, ವಿಶ್ವ ರೈತ ಚೈತನ್ಯ, ವಿಶ್ವ ರೈತ ಅನ್ನದಾತ ಮತ್ತು ರೈತರ ಜೀವನದಲ್ಲಿ ಎದೆ ಸೆಟೆದು ನಿಲ್ಲುವಂತೆ ಮಾಡಿದ ಮಹಾನ್ ಚೇತನ, ಮಹಾನ್ ಅರ್ಥಶಾಸ್ತ್ರಜ್ಞರು ಮತ್ತು ಇಡೀ ಕರ್ನಾಟಕವಲ್ಲ, ದೇಶವಲ್ಲ, ವಿದೇಶಗಳಲ್ಲಿ ರೈತರ ಪರ ಧ್ವನಿ ಎತ್ತಿ ಏನು 20 ವರ್ಷಗಳಿಂದ ಮುಂಚೆನೇ ಏನಾಗುತ್ತೆ ಅನ್ನೋದನ್ನ ಒಂದು ವಿಶ್ವವಾಣಿಯನ್ನು ನುಡಿದಂಥ ಮಹಾನ್ ಚೇತನ ನಮ್ಮನ್ನು ಅಗಲಿ 24, 22, 23 ವರ್ಷಗಳಾಗಿದೆ. 2004ರಲ್ಲಿ 2ನೇ ತಾರೀಕು, 3ನೇ ತಾರೀಕು, 2ನೇ ತಿಂಗಳು 2004ರಲ್ಲಿ ನಮ್ಮನ್ನು ಅಗಲಿ ಇವತ್ತಿಗೆ 22 ವರ್ಷ ಬಂತು. ಹಾಗಾಗಿ ಇವತ್ತು ನಾವು ಅವರ ಪುಣ್ಯಸ್ಮರಣೆಯ ದಿನದಂದು ನಾವೆಲ್ಲರೂ ಇವತ್ತು ನಂಜುಂಡಸ್ವಾಮಿಯವರು ದೈಹಿಕವಾಗಿಲ್ಲ, ಮಾನಸಿಕವಾಗಿ ನಮ್ಮ ಜೊತೆಲಿ ಇದ್ದಾರೆ. ಇವತ್ತು ಅವರು ಎಲ್ಲ ಕಡೆಯೂ ರೈತ ಸಂಘದ ಬೋರ್ಡ್ಗಳನ್ನು ರಾರಾಜಿಸುತ್ತಾ ಚಳುವಳಿಯ ದಿನವನ್ನು ಇವತ್ತು ನಾವು ಚಳುವಳಿನ ಅವರ ಪುಣ್ಯಸ್ಮರಣೆ ದಿನವನ್ನು ಇವತ್ತು ನಾವು ಚಳುವಳಿ ಮೂಲಕ ಇವತ್ತು ಚಾಮರಾಜನಗರದಲ್ಲಿ ಆಚರಿಸಿ ಅನಂತರ ಅವರ ಒಂದು ಸಮಾಧಿ ಬಳಿಗೆ ಪುಷ್ಪ ನಮನವನ್ನು ಸಲ್ಲಿಸಿದ್ದೇವೆ. ಹಾಗಾಗಿ ಚಾಮರಾಜ ಜಿಲ್ಲೆ ಅವರ ತಪೋಭೂಮಿಯಾಗಿತ್ತು. ಹಾಗಾಗಿ ಇವತ್ತು ಏನು ಆ ವಿಶ್ವ ಚೇತನನಿಗೆ ನಾವೆಲ್ಲರೂ ಆ ನಂಜುಂಡಸ್ವಾಮಿಗೆ ಅವತ್ತು ಒಂದು ಸುಮಾರಿತ್ತು, ಇವತ್ತು ಸಿಕ್ಕಾಪಟ್ಟೆ ಸಮಸ್ಯೆಗಳು ಬರ್ತಾಯಿದೆ. ಹಾಗಾಗಿ ಅವರ ಜೊತೆ ಜೊತೆಲೆ ನಾವು ಅವ್ರು ಹೇಳ್ಕೊಂಡ ಅಂತ ಮಾರ್ಗದರ್ಶನದಲ್ಲಿ ನಾವು ನಡೆದೇ ಆದರೆ ಇವತ್ತು ರೈತರನ್ನ ಒಂದು ಈ ದೇಶವನ್ನು ಉಳಿಸಬೇಕಾಗಿದೆ. ಯಾಕೆ ರೈತರು ಇವತ್ತೆಲ್ಲ ಅರ್ಧ ಗಂಟೆ ಒಂದು ಗಂಟೆಗೊಬ್ಬ ರೈತ ಸಾಯ್ತಾ ಇದ್ದಾನೆ. ಹಾಗಾಗಿ ಇವತ್ತು ಅವರ ಏನು ಹೇಳ್ತಾಯಿದ್ರು ಅವೆಲ್ಲ ಇವತ್ತು ನಿಜವಾಗಿದೆ. ಹಾಗಾಗಿ ಅವರು ಏನು ಹೇಳ್ಕೊಟ್ಟ ಮಾರ್ಗದಲ್ಲಿ ಇವತ್ತು ನಡೆದು ನಾವೆಲ್ಲ ಒಂದು ಅವರಲ್ಲಿ ಒಂದೊಂದು ಪರ್ಸೆಂಟು ನಾವಿದ್ದೀವಿ. ಹಾಗೆ ನಾವೆಲ್ಲರ ಶಕ್ತಿ ಆ ನಂಜುಂಡಸ್ವಾಮಿ ಆಗಬೇಕಾಗಿದೆ. ಹಾಗೆಲ್ಲ ನಾವೆಲ್ಲ ಶಕ್ತಿನ ಬಳಸ್ಕೊಂಡು ಇವತ್ತು ಕರ್ನಾಟಕದಂತೆ ದೇಶಾದ್ಯಂತ ಒಗ್ಗೂಟ ನಾವೆಲ್ಲ ಒಗ್ಗೂಡಿಸಿ ಇವತ್ತು ಆ ಒಂದು ರೈತರನ್ನ, ಈ ಭೂಮಿನ ಎಲ್ಲವನ್ನು ಉಳಿಸೋ ಜವಾಬ್ದಾರಿ ನಮ್ಮ ಮೇಲಿದೆ.